ಪ್ರಿಯ ವೀಕ್ಷಕರೇ, ಇಂದು ಮಂಗಳವಾರ. ದೇವಿ ದೇವರ ಪೂಜೆಗೆ, ಧೈರ್ಯ ಕಾರ್ಯಗಳಿಗೆ ಇದು ಅನುಕೂಲಕರ ದಿನ. ಈಗ ಪ್ರತಿ ರಾಶಿಯ ಭವಿಷ್ಯವನ್ನು ನೋಡೋಣ. ಮೇಷ ರಾಶಿಯವರೇ, ಇಂದು ನಿಮ್ಮಲ್ಲಿ ಉತ್ಸಾಹ ತುಂಬಾ ಹೆಚ್ಚಾಗಿದೆ. ಕೆಲಸಗಳಲ್ಲಿ ಯಶಸ್ಸು ಖಂಡಿತ ಸಿಗುತ್ತದೆ. ಕುಟುಂಬದಲ್ಲಿ ಸಂತೋಷದ ಸುದ್ದಿ ಕೇಳುವ ಅವಕಾಶ ಇದೆ. ಇಂದಿನ ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ 9. ವೃಷಭ ರಾಶಿಯವರೇ, ಇಂದು ಹೊಸ ಅವಕಾಶಗಳು ಎದುರಾಗುತ್ತವೆ. ಹಣಕಾಸಿನಲ್ಲಿ ಒಳ್ಳೆಯ ಬೆಳವಣಿಗೆ ಕಂಡುಬರುತ್ತದೆ. ಮನೆಯಲ್ಲಿ ಅತಿಥಿ ಬರಬಹುದು. ಇಂದಿನ ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 6. ಮಿಥುನ ರಾಶಿಯವರೇ, ಹಳೆಯ ಸ್ನೇಹಿತರಿಂದ ಒಳ್ಳೆಯ ಸಹಾಯ ದೊರೆಯುತ್ತದೆ. ವಿದ್ಯಾಭ್ಯಾಸದಲ್ಲಿ ಸಾಧನೆ ಸಾಧ್ಯ. ಆದರೆ ವಾಹನ ಚಲಿಸುವಾಗ ಸ್ವಲ್ಪ ಜಾಗ್ರತೆ ಅಗತ್ಯ. ಇಂದಿನ ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ 5. ಕಟಕ ರಾಶಿಯವರೇ, ಕೆಲಸದಲ್ಲಿ ಸ್ವಲ್ಪ ವಿಳಂಬ ಉಂಟಾಗಬಹುದು. ಕುಟುಂಬದಲ್ಲಿ ಸಣ್ಣ ಪುಟ್ಟ ಗಲಾಟೆ ಸಂಭವಿಸಬಹುದು. ಹಣಕಾಸಿನಲ್ಲಿ ಎಚ್ಚರಿಕೆ ವಹಿಸಿ. ಇಂದಿನ ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ 2. ಸಿಂಹ ರಾಶಿಯವರೇ, ವ್ಯಾಪಾರದಲ್ಲಿ ಲಾಭ ಕಂಡುಬರುತ್ತದೆ. ಹೂಡಿಕೆಗಳಿಗೆ ಇದು ಒಳ್ಳೆಯ ಸಮಯ. ಮಕ್ಕಳಿಂದ ಸಂತೋಷ ಸಿಗುತ್ತದೆ. ಇಂದಿನ ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ 1. ಕನ್ಯಾ ರಾಶಿಯವರೇ, ಹೊಸ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ ಇದೆ. ಹಣಕಾಸಿನಲ್ಲಿ ಲಾಭದಾಯಕ ದಿನ. ಮನೆಯಲ್ಲಿ ಅತಿಥಿ ಬರಬಹುದು. ಇಂದಿನ ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 3. ತುಲಾ ರಾಶಿಯವರೇ, ದಾಖಲೆ ಹಾಗೂ ಕಾನೂನು ಸಂಬಂಧಿತ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ. ಹಳೆಯ ಸಾಲ ತೀರಿಸಲು ಅವಕಾಶ ದೊರೆಯುತ್ತದೆ. ಜೀವನ ಸಂಗಾತಿಯಿಂದ ಪ್ರೀತಿ, ಬೆಂಬಲ ಸಿಗುತ್ತದೆ. ಇಂದಿನ ಶುಭ ಬಣ್ಣ ಬಂಗಾರದ ಹಳದಿ. ಶುಭ ಸಂಖ್ಯೆ 7. ವೃಶ್ಚಿಕ ರಾಶಿಯವರೇ, ಇಂದು ಹೊಸ ಯೋಜನೆಗಳಿಗೆ ಇದು ಉತ್ತಮ ದಿನ. ಆದರೆ ಶತ್ರುಗಳಿಂದ ದೂರವಿರುವುದು ಉತ್ತಮ. ಮಕ್ಕಳಿಂದ ಸಂತೋಷ ಸಿಗುತ್ತದೆ. ಇಂದಿನ ಶುಭ ಬಣ್ಣ ಕಪ್ಪು. ಶುಭ ಸಂಖ್ಯೆ 8. ಧನು ರಾಶಿಯವರೇ, ವಿದೇಶ ಸಂಬಂಧಿತ ಕೆಲಸಗಳಲ್ಲಿ ಉತ್ತಮ ಸುದ್ದಿ ಸಿಗಬಹುದು. ಹೂಡಿಕೆ ಮಾಡಿದರೆ ಲಾಭ ಖಂಡಿತ. ಕುಟುಂಬದಿಂದ ಬೆಂಬಲ ದೊರಕುತ್ತದೆ. ಇಂದಿನ ಶುಭ ಬಣ್ಣ ನೇರಳೆ. ಶುಭ ಸಂಖ್ಯೆ 4. ಮಕರ ರಾಶಿಯವರೇ, ಕೆಲಸದಲ್ಲಿ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ಆದರೆ ಫಲಗಳು ನಿಮಗೆ ಅನುಕೂಲವಾಗುತ್ತವೆ. ಆದಾಯದಲ್ಲಿ ಏರಿಕೆ ಕಂಡುಬರುತ್ತದೆ. ಇಂದಿನ ಶುಭ ಬಣ್ಣ ಕಂದು. ಶುಭ ಸಂಖ್ಯೆ 10.
ಕುಂಭ ರಾಶಿಯವರೇ, ಸ್ನೇಹಿತರಿಂದ ನೆರವು ಸಿಗುತ್ತದೆ. ವ್ಯಾಪಾರದಲ್ಲಿ ಪ್ರಗತಿ, ಪ್ರಯಾಣದಲ್ಲಿ ಯಶಸ್ಸು. ಇಂದಿನ ಶುಭ ಬಣ್ಣ ಹಸಿರು ನೀಲಿ. ಶುಭ ಸಂಖ್ಯೆ 2. ಮೀನ ರಾಶಿಯವರೇ, ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗುವಿರಿ. ಹಣಕಾಸಿನಲ್ಲಿ ಸುಧಾರಣೆ ಕಂಡುಬರುತ್ತದೆ. ಕುಟುಂಬದಲ್ಲಿ ನೆಮ್ಮದಿ. ಇಂದಿನ ಶುಭ ಬಣ್ಣ ಬಂಗಾರದ ಕಿತ್ತಳೆ. ಶುಭ ಸಂಖ್ಯೆ 7. ಇಂದಿನ ವಿಶೇಷ: ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಜಪ ಮಾಡಿದರೆ ಎಲ್ಲ ರಾಶಿಗಳಿಗೆ ಶುಭ ಫಲ ಹೆಚ್ಚಾಗುತ್ತದೆ. ನಿಮ್ಮ ದಿನ ಶುಭವಾಗಲಿ.